ಎಲ್ಲ ಚುನಾವಣೆಗೆ ಹೋಗ್ಬಿಡೋಣ ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಚುನಾವಣೆ ಮಾಡ್ಕೊಂಡು ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡಿ ಮೆಜಾರಿಟಿ ತಗೊಂಡ್ಬರೋಣ ಅವಾಗ ಅವರೇ ಐದು ವರ್ಷ ಮುಖ್ಯಮಂತ್ರಿ ಆಗ್ಲಿ ಚುನಾವಣೆಗೆ ಹೋಗೋಣ ಅಂದ್ರೆ ಏನೊಂದು ಅರ್ಥ ಅದು ಯಾಕಾಗ್ತದೆ ಯಾಕೆ ಮಾಡ್ಬೇಕು ಅಲ್ಲೆಲ್ಲ ಅವರು ನೋಡಿ ಯಾವಾಗ್ಲೂ ಸಿದ್ದರಾಮಯ್ಯನವ್ರನ್ನ ಎಲೆಕ್ಟ್ ಮಾಡೋದು ಯಾರು ಸಿ ಎಲ್ ಪಿ ಅಲ್ವೇನ್ರಿ ಸಿ ಎಲ್ ಪಿ ನಲ್ಲಿ ತೀರ್ಮಾನ ಆಗ್ಬೇಕು ಯಾರು ಸಿ ಎಲ್ ಪಿ ನಲ್ಲಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ಲಿ ಯಾರನ್ನ ಕೇಳಿದಾರ ಯಾರು ಕೇಳಿದ್ರೆ ಹೇಳಿ ಅದರಿಂದ ಸುಮ್ಮನೆ ಇವೆಲ್ಲ ಏನೋ ನಮಗೆ ಮೂವತ್ತು ತಿಂಗಳು ಮೂವತ್ತು ತಿಂಗಳು ಆಗಿತ್ತು ಅಂತ ಹೇಳ್ಕೊತಾರೆ ಎಲ್ಲಿದೆ ಯಾರು ಹೇಳೋರು ಯಾರು ನಾವು ನೋಡಿ ಹೈಕಮಾಂಡ್ ನಲ್ಲಿ ನಾಯಕತ್ವದ ಬಗ್ಗೆ ಮಾತನಾಡಬಾರದು ಅಂತ ಹೇಳಿದ್ದಾರೆ ನಾನು ಅದಕ್ಕೋಸ್ಕರ ಬಗ್ಗೆ ಮಾತನಾಡೋದಿಲ್ಲ ನಮ್ಮ ವೈಯಕ್ತಿಕ ಆಶಯ ವರ್ಷ ಮುಖ್ಯಮಂತ್ರಿ ಇರಬೇಕು ಅಂತಕ್ಕಂಥದ್ದು ಈವನ್ ದಟ್ ಈಸ್ ಆಲ್ಸೋ ಸಬ್ಜೆಕ್ಟ್ ಟು ದಿ ಹೈಕಮಾಂಡ್ ಡಿಸಿಷನ್ ಟೂ ಡೇಸ್ ವೇಟ್ ಫಾರ್ ಟೂ ಡೇಸ್ ಅವರ ಎಸಿಯಿಂದ ಕ್ಲಾರಿಫೈ ಮಾಡ್ತಾರೆ ಅಲ್ಲ ಆತರ ಇದ್ರೆ ನೋಡಿ ಹಿಂದೆ ಚುನಾವಣೆಯಲ್ಲಿ ಗೆದ್ದದ್ದು ಹೆಂಗಪ್ಪ ಸಿದ್ದರಾಮಯ್ಯ ನೇತೃತ್ವದಲ್ಲಿ ತಾನೇ ಗೆದ್ದಿದ್ವಿ ಇವ್ರ ಅಧ್ಯಕ್ಷ ಇರಬಹುದು ಇವಾಗಿಂದ ಪರಮೇಶ್ವರು ಅವರು ಕೂಡ ಸರ್ಕಾರ ಅಧಿಕಾರಕ್ಕೆ ತಂದ್ರು ಅದು ಸೋತ್ಬಿಟ್ರು ಅವರು ಅವ್ರು ಗೊತ್ತಾಯ್ತಾ ಇವ್ರ ಕೂಲಿ ಕೇಳೋರು ಅವ್ರದ್ದು ಕೂಲಿ ಕೇಳ್ತಾರಲ್ಲ ಅದು ಹಳೆಯ ಕೂಲಿ ಸಾಲ ಇರೋದು ಮೊದ್ಲು ಅದನ್ನ ಚುಕ್ತ ಹಾಕಲಿ ಆಮೇಲೆ ಇದು ಈ ಚುಕ್ತ ಮಾಡುದು ಸಿದ್ದರಾಮಯ್ಯವ್ರು ಇರ್ಬೇಕು ಅನ್ನೋನು ಗೊತ್ತಾಯ್ತಾ ಅನಿವಾರ್ಯತೆ ಬಂದ್ರೆ ಸಿಎಂ ಪರಮೇಶ್ವರ್ ಆಗ್ಲಿ ಅನ್ನೋನು